ಇಲ್ಲಿ ಅರ್ಜಿದಾರ ಪರ ವಕೀಲರು ಒತ್ತಿ ಒತ್ತಿ ಹೇಳ್ತಿರೋದು, ಇಲ್ಲಿ ಯೂನಿಫಾರ್ಮ್ ಉಲ್ಲಂಘನೆ ಆಗೇ ಇಲ್ಲ. ಬೇರೆ ಸ್ಟೂಡೆಂಟ್ಸ್ ಯಾವ ಕಲರ್ ಯೂನಿಫಾರ್ಮ್ ಹಾಕೊಂಡ್ ಬಂದಿದ್ರು ಅದೇ ಬಣ್ಣದ ಯೂನಿಫಾರ್ಮ್ ಅನ್ನು ಕೂಡ ಅವರು ಈ ಅರ್ಜಿದಾರರು ಕೂಡ ಹಾಕೊಂಡ್ ಬಂದಿದ್ರು. hijab ಕೂಡ ಅದೇ ಬಣ್ಣದ ವೇಲನ್ನ ಅವ್ರು ಹಾಕೊಂಡ್ ಬಂದಿದ್ರು, ಶಿರವಸ್ತ್ರವನ್ನ ಧರಿಸ್ಕೊಂಡ್ ಬಂದಿದ್ರು. ಆದ್ರೆ ಧರ್ಮದ ಹೆಸರನ್ನ ಹೇಳಿ hijab ಧರಿಸ್ಕೊಂಡ್ ಬಂದಿದ್ದೀರಾ ಅಂತ ಹೇಳಿ ಅವರನ್ನ ಹೊರಗಡೆ ನಿಲ್ಸಿದ್ದಾರೆ. ಇದು ಸರ್ಕಾರ ಏಕಾಏಕಿ ಒಂದು ಆದೇಶವನ್ನ ಹೊರಡಿಸೋದ್ರಿಂದ ಹಿಂಗೆಲ್ಲ ಆಯ್ತು. ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗ್ತಾ ಇದೆ ಅಂತಂದ್ರೆ ಸರ್ಕಾರ ಅದನ್ನ ಸರಿಪಡಿಸ್ಬೇಕಾಗಿತ್ತು. ಆದ್ರೆ ಸರ್ಕಾರ ಮಧ್ಯಪ್ರವೇಶ ಮಾಡಿ ಏಕಾಏಕಿಯಾಗಿ ಈ ತರ ಒಂದು ಆದೇಶ ಹೊರಡಿಸಿದ್ದು ತಪ್ಪಾಗಿದೆ, ಇದು ಸರ್ಕಾರದ ವೈಫಲ್ಯ ತೋರಿಸುತ್ತೆ ಅಂತ ಅರ್ಜಿದಾರರ ಪರ ವಕೀಲರು ಹೇಳಿದ್ದಾರೆ. ಸದ್ಯಕ್ಕೆ Ravivarma Kumar ಅವರು ತಮ್ಮ ವಾದವನ್ನ ಆರಂಭ ಮಾಡಿದ್ದಾರೆ ಹೈಕೋರ್ಟ್ನ ತ್ರಿಸದಸ್ಯ ಪೀಠದ ಮುಂದೆ ಅಂತ ಗೊತ್ತಾಗಿದೆ. ಸೊ ಇಲ್ಲಿ ಮಧ್ಯಂತರ ಆದೇಶವನ್ನು ಸ್ವಲ್ಪ ಬದಲಾವಣೆ ಮಾಡಕ್ಕಾಗತ್ತಾ ಅಂತ ಒಂದು ರಿಕ್ವೆಸ್ಟ್ ಅನ್ನ ವಾದ ಮುಕ್ತಾಯ ಮಾಡುವಂತ ಟೈಮ್ನಲ್ಲಿ ದೇವದತ್ ಕಾಮತ್ ಅವರು ಹೇಳಿದ್ದಾರೆ. ಯಾಕಂದ್ರೆ ಹೈಕೋರ್ಟ್ನ ತ್ರಿಸದಸ್ಯ ಪೀಠ ಕಳೆದ ಗುರುವಾರ ಮಧ್ಯಂತರ ಆದೇಶ ಹೊರಡಿಸುವಂತ ಟೈಮ್ನಲ್ಲಿ ಹೇಳಿದ್ದು, ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಧಾರ್ಮಿಕ ಗುರುತು ಇರುವಂತ ವಸ್ತ್ರಗಳನ್ನ ಬಟ್ಟೆಗಳನ್ನ ಧರಿಸ್ಕೊಂಡು ಶಾಲಾ ಕಾಲೇಜಿಗೆ ಬರುವಂತಿಲ್ಲ ಅಂತ. ಸೊ hijab ಅನ್ನೋದು ಮೂಲಭೂತ ಹಕ್ಕು, ಹಾಗಾಗಿ ದಯಮಾಡಿ ಮಧ್ಯಂತರ ಆದೇಶದಲ್ಲಿ ಸ್ವಲ್ಪ ಬದಲಾವಣೆ ಮಾಡಕ್ಕಾದ್ರೆ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಮನವಿಯನ್ನ ವಾದ ಮುಕ್ತಾಯ ಮಾಡುವಂತ ಟೈಮ್ನಲ್ಲಿ ದೇವದತ್ ಕಾಮತ್ ಅವ್ರು ಹೇಳಿದ್ರು. ಸದ್ಯಕ್ಕೆ Ravivarma Kumar ಅವರು ತಮ್ಮ ವಾದ ಮಂಡನೆ ಮಾಡ್ತಾ ಇದ್ದಾರೆ, ಆರಂಭ ಮಾಡಿದ್ದಾರೆ. ಈ hijab ಧರಿಸಿ ಬಂದಾಗ ವಿದ್ಯಾರ್ಥಿನಿಯರಿಗೆ ಏನಾಯ್ತು ಕಾಲೇಜ್ ಆವರಣದಲ್ಲಿ, ಆ ಘಟನೆಗಳ ಬಗ್ಗೆ ವಿವರಣೆಯನ್ನ ಕೊಡ್ತಾ ಇದ್ದಾರೆ Ravivarma Kumar. ಉಡುಪಿ ಕಾಲೇಜಿನ ಘಟನೆಗಳ ಬಗ್ಗೆ ವಿವರಣೆಯನ್ನ ಕೊಡ್ತಾ ಇದ್ದಾರೆ Ravivarma Kumar. ಯಾಕಂದ್ರೆ ಈಗ ಇಲ್ಲಿ ತನಕ ದೇವದತ್ ಕಾಮತ್ ಅವರು ವಾದ ಮಂಡನೆ ಮಾಡುವಂತ ಟೈಮ್ನಲ್ಲಿ hijab ಅನ್ನೋದು ಎಷ್ಟು ಅತ್ಯಗತ್ಯ, ಈ ಹಿಂದೆ ಕೋರ್ಟ್ ಕೊಟ್ಟಂತ ತೀರ್ಪುಗಳಲ್ಲಿ ನಮ್ಮ ದೇಶದಲ್ಲಿ ಮತ್ತೆ ಬೇರೆ ಬೇರೆ ದೇಶಗಳಲ್ಲಿ ಯಾವ ಯಾವ ತರ ಉಲ್ಲೇಖ ಆಗಿದೆ, ತೀರ್ಪಿನ ಉಲ್ಲೇಖವನ್ನ ನ್ಯಾಯಪೀಠದ ಗಮನಕ್ಕೆ ತಂದ್ರು. ಸೊ ಅದೆಲ್ಲ ಅವ್ರು ಹೇಳಿದ್ರಲ್ವಾ. ಸೊ ಈಗ ಪರ್ಟಿಕ್ಯುಲರ್ ಆಗಿ ನಮ್ಮ ರಾಜ್ಯದಲ್ಲಿ ಈ hijab ವಿವಾದ ಶುರುವಾಯ್ತಲ್ಲ, ಸೊ ಅದ್ರ ಬಗ್ಗೆ ವಿವರಣೆಯನ್ನ ಸದ್ಯಕ್ಕೆ Ravivarma Kumar ಕೊಡ್ತಾ ಇದ್ದಾರೆ. ಎಸ್ಪೆಷಲಿ ಉಡುಪಿ ಕಾಲೇಜಿನ ಘಟನೆ ಏನಾಯ್ತು, ಸೊ ಎಲ್ಲಿ ತನಕ ವಿದ್ಯಾರ್ಥಿನಿಯರು ತರಗತಿಗೆ ಹಾಜರಾಗಿದ್ದಾರೆ ಅದ್ರ ಬಗ್ಗೆನೂ ಕೂಡ ಅವ್ರು ಹೇಳ್ತಿದ್ದಾರೆ. ಜನವರಿ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೆರಡರ ತನಕ ವಿದ್ಯಾರ್ಥಿನಿಯರು ತರಗತಿಗೆ ಹಾಜರಾಗಿದ್ದಾರೆ. ಈಗ ಸರ್ಕಾರದ ಸಮವಸ್ತ್ರದ ಆದೇಶ ಏನಿದೆ ಅದನ್ನು ಕೂಡ ನ್ಯಾಯಪೀಠದ ಮುಂದೆ ಓದ್ತಾ ಇದ್ದಾರೆ Ravivarma Kumar ಅವರು.
ಈ ವಿದ್ಯಾರ್ಥಿನಿಯರು ಜನವರಿ ಮೂವತ್ತೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡರ ತನಕ ತರಗತಿಗಳಿಗೆ ಹಾಜರಾಗಿದ್ದಾರೆ, ಕ್ಲಾಸಸ್ಗಳನ್ನ ಅಟೆಂಡ್ ಮಾಡಿದ್ದಾರೆ. ಸರ್ಕಾರ ಮಧ್ಯದಲ್ಲಿ ಒಂದು ಏಕಾಏಕಿ ಸಮವಸ್ತ್ರದ ಆದೇಶವನ್ನ ಹೊರಡಿಸ್ಬಿಡ್ತು. ಆ ಆದೇಶದಲ್ಲಿ ಏನಿದೆ ಅಂತ ಅದನ್ನ ನ್ಯಾಯಪೀಠದ ಮುಂದೆ ಓದ್ತಾ ಇದ್ದಾರೆ Ravivarma Kumar. ಉಡುಪಿ ಯುವತಿ ಸಲ್ಲಿಸಿರುವಂತ ಎರಡನೇ ಅರ್ಜಿ ವಾದವನ್ನ ಹಿರಿಯ ವಕೀಲರಾಗಿರುವಂತ Ravivarma Kumar ಅವರು ಮಾಡ್ತಿರೋದು ವಾದ ಮಂಡನೆಯನ್ನ. ವಿದ್ಯಾರ್ಥಿನಿ ಪರವಾಗಿ ಈಗ ಅವರು ಪರ್ಟಿಕ್ಯುಲರ್ ಆಗಿ ಉಡುಪಿ ಕಾಲೇಜಲ್ಲಿ ಏನಾಯ್ತು, ವಿದ್ಯಾರ್ಥಿನಿಯರು ಎಲ್ಲಿ ತನಕ ಕ್ಲಾಸಸ್ ಅಟೆಂಡ್ ಮಾಡಿದ್ರು, ಅದಾದ್ಮೇಲೆ ಸಮಸ್ಯೆ ಎಲ್ಲಿಂದ ಉದ್ಭವವಾಯಿತು, ಸರ್ಕಾರದ ಆದೇಶ ಸಮವಸ್ತ್ರದ ವಿಚಾರವಾಗಿ ಏನಿದೆ, ಅದೆಲ್ಲವನ್ನೂ ಕೂಡ ಈಗ ನ್ಯಾಯಪೀಠದ ಮುಂದೆ ಉಲ್ಲೇಖ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ನಿಮ್ ಗಮನಕ್ಕೆ, ಒಟ್ಟು ಆರು ರಿಟ್ ಅರ್ಜಿ ಸಲ್ಲಿಕೆ ಆಗಿರೋದು ಹೈಕೋರ್ಟ್ನ ತ್ರಿಸದಸ್ಯ ಪೀಠದ ಮುಂದೆ. ಯಾಕಂದ್ರೆ ಆರು ವಿದ್ಯಾರ್ಥಿನಿಯರಿಗೆ hijab ಹಾಕೊಂಡ್ ಬಂದಿದ್ರಿಂದ ಕಾಲೇಜ್ ಪ್ರವೇಶಕ್ಕೆ ನಿರ್ಬಂಧವನ್ನ ವಿಧಿಸಿದ್ರು, ತರಗತಿ ಹೋಗಕ್ ಬಿಟ್ಟಿಲ್ಲ ಅವ್ರಿಗೆ. ಹಾಗಾಗಿ ಎಲ್ಲರೂ ಕೂಡ ಈಗ ಆರು ವಿದ್ಯಾರ್ಥಿನಿಯರು ಹೈಕೋರ್ಟ್ನ ತ್ರಿಸದಸ್ಯ ಪೀಠದ ಮುಂದೆ ಒಂದು ಅರ್ಜಿಯನ್ನ ಹಾಕಿದ್ದಾರೆ. ಈ ಉಡುಪಿ ಕಾಲೇಜಲ್ಲಿ ಏನಾಯ್ತು, ವಿದ್ಯಾರ್ಥಿನಿಯರು ಲಾಸ್ಟ್ ತರಗತಿಗಳನ್ನ ಅಟೆಂಡ್ ಮಾಡಿದ್ ಯಾವತ್ತು, ಆ ಬಗ್ಗೆ ನ್ಯಾಯಪೀಠದ ಮುಂದೆ ವಿವರಣೆಯನ್ನ ಕೊಡ್ತಾ ಇದ್ದಾರೆ ಹಿರಿಯ ವಕೀಲರಾಗಿರುವಂತ Ravivarma Kumar ಅವರು. ಈ ಆರು ವಿದ್ಯಾರ್ಥಿನಿಯರನ್ನ ಶಾಲೆ ಕೊಠಡಿ ಒಳಗೆ ಸೇರಿಸಿಲ್ಲ, ಕಾಂಪೌಂಡ್ ಹೊರಗಡೆನೆ ನಿಲ್ಸ್ಬಿಟ್ಟಿದ್ರು. hijab ಧರಿಸ್ಕೊಂಡು ಬಂದಂತ ಒಂದೇ ಕಾರಣಕ್ಕೆ ಈ ತರ ಮಾಡಿದ್ದಾರೆ. ಎಲ್ಲ ಜಾತ್ಯತೀತ ತತ್ವಗಳನ್ನ ನಾವು ಗೌರವಿಸ್ಬೇಕು, ಅದು ಎಲ್ಲರೂ ಕೂಡ ಗೌರವಿಸ್ಬೇಕು. ಆದ್ರೆ ಈ ತರ hijab ಹಾಕೊಂಬಂದ್ರಿಂದ ಹಿಂದೂ ಮುಸ್ಲಿಂ ಅಂತ ಪ್ರತ್ಯೇಕ ಮಾಡಿರೋದು ತಪ್ಪಾಗಿದೆ ಅಂತ ಹೇಳಿ ಅರ್ಜಿದಾರರ ಪರ ವಕೀಲರು ಕೇಳ್ತಾ ಇದ್ದಾರೆ. ಶಿಕ್ಷಣ ಕಾಯ್ದೆ ಅಡಿಯಲ್ಲಿ ಸರ್ಕಾರ ಈ ಸಮವಸ್ತ್ರದ ಬಗ್ಗೆ ಒಂದು ಆದೇಶವನ್ನ ಮಾಡಿದೆ. hijab ಧರಿಸಲು ಅವಕಾಶ ಇಲ್ಲ ಅಂತ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಸರ್ಕಾರದ ಆದೇಶದಲ್ಲಿ. ಶಿಕ್ಷಣ ಕಾಯ್ದೆ ಅಡಿಯಲ್ಲಿ ಈ ಆದೇಶವನ್ನ ಮಾಡಿರೋದು. ಕರ್ನಾಟಕ ಸರ್ಕಾರದ ಆದೇಶದ ಬಗ್ಗೆ ಉಲ್ಲೇಖವನ್ನ ಮಾಡಿದ್ದಾರೆ Ravivarma Kumar ತಮ್ಮ ವಾದದಲ್ಲಿ. ಶಿಕ್ಷಣ ಕಾಯ್ದೆ ಅಡಿಯಲ್ಲಿ ಈ ಆದೇಶವನ್ನ ಸರ್ಕಾರ ಮಾಡಿದೆ. ಏಕಾಏಕಿಯಾಗಿ hijab ಧರಿಸೋದಕ್ಕೆ ಅವಕಾಶ ಇಲ್ಲ ಅಂತ ಆ ಆದೇಶದಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಂತ Ravivarma Kumar ಹೇಳಿದ್ದಾರೆ. ಇಲ್ಲಿ ತನಕ ಸರ್ಕಾರ ಯಾವುದೇ ಯೂನಿಫಾರ್ಮ್ ಬಗ್ಗೆ ನಿರ್ದೇಶನವನ್ನೇ ಕೊಟ್ಟಿಲ್ಲ. ಯೂನಿಫಾರ್ಮ್ ಅಂತ ಹೇಳಿದ್ದಾರೆ ಹೊರತು ಪರ್ಟಿಕ್ಯುಲರ್ ಆಗಿ ಯೂನಿಫಾರ್ಮ್ ಹಿಂಗೇ ಇರಬೇಕು ಅಂತ ಎಲ್ಲೂ ಕೂಡ ನಿರ್ದೇಶನವನ್ನ ಸರ್ಕಾರ ಕೊಟ್ಟೇ ಇಲ್ಲ. ಖಾಸಗಿ ಅವ್ರದ್ದು ಬಿಟ್ಬಿಡಿ, ಅದು ಬೇರೆ. ಆದ್ರೆ ಇವರು ಸರ್ಕಾರಿ ಶಾಲಾ ಕಾಲೇಜುಗಳ ಬಗ್ಗೆ ಕೇಳ್ತಿರೋದು. ರಾಜ್ಯ ಸರ್ಕಾರ ಜಾರಿ ಮಾಡಿರುವಂತ ಸಮವಸ್ತ್ರ ಸಂಹಿತೆಯನ್ನ ಸದ್ಯಕ್ಕೆ Ravivarma Kumar ಅವರು ಓದ್ತಾ ಇದ್ದಾರೆ. ಸರ್ಕಾರ ಎಲ್ಲಿಯೂ ಕೂಡ hijab ಧರಿಸೋದನ್ನ ಬ್ಯಾನ್ ಕೂಡ ಮಾಡಿಲ್ಲ.
ಎರಡ್ ಸಾವಿರದ ಇಪ್ಪತ್ತೆರಡು ಫೆಬ್ರವರಿ ನಾಲ್ಕನೇ ತಾರೀಕು ರಾಜ್ಯ ಸರ್ಕಾರ ಒಂದು ಆದೇಶವನ್ನ ಹೊರಡಿಸ್ಬಿಡುತ್ತೆ ಏಕಾಏಕಿ. ಅದ್ರಲ್ಲಿ ಏನಿದೆ ಅಂತ Ravivarma Kumar ಈಗ ನ್ಯಾಯಪೀಠದ ಗಮನಕ್ಕೆ ತರ್ತಾ ಇದ್ದಾರೆ. ಸಮವಸ್ತ್ರ ಕಡ್ಡಾಯ ಅಂತ ಸರ್ಕಾರ ಆದೇಶವನ್ನ ಮಾಡಿದ್ ಯಾವಾಗ? ಉಡುಪಿಯಲ್ಲಿ ಈ ವಿವಾದ ಸೃಷ್ಟಿ ಆದ್ಮೇಲೆ, ಅಂದ್ರೆ ಫೆಬ್ರವರಿ ನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ರಾಜ್ಯ ಸರ್ಕಾರ ಒಂದು ಆದೇಶವನ್ನ ಬಿಡುಗಡೆ ಮಾಡ್ತು ಸಮವಸ್ತ್ರದ ಬಗ್ಗೆ. ಸೊ ಆದೇಶದಲ್ಲಿ ಏನಿದೆ ಅಂತ ಈಗ ಓದಿ ಹೇಳ್ತಾ ಇದ್ದಾರೆ Ravivarma Kumar ಅವರು. ಆದ್ರೆ ಅಲ್ಲಿ ತನಕ ಸರ್ಕಾರ ಯಾವುದೇ ಯೂನಿಫಾರ್ಮ್ ಬಗ್ಗೆ ನಿರ್ದೇಶನವನ್ನ ಕೊಟ್ಟೇ ಇಲ್ಲ. ಯೂನಿಫಾರ್ಮ್ ಹೆಂಗಿರ್ಬೇಕು, ಯಾವ ಬಣ್ಣದ್ದಾಗಿರ್ಬೇಕು, hijab ಹಾಕೊಂಡು ಬರ್ಬೋದಾ ಇಲ್ವಾ, ಈ ಖಾಸಗಿ ಶಾಲೆಗಳಲ್ಲಿ ಹೆಂಗಿರುತ್ತೆ, ಕಾಲೇಜ್ಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಅವ್ರು ಮೆನ್ಷನ್ ಮಾಡಿರ್ತಾರಲ್ಲ ಆ ಥರ ಯೂನಿಫಾರ್ಮ್ ಬಗ್ಗೆ ಇಲ್ಲಿ ತನಕ ಯಾವುದೇ ನಿರ್ದೇಶನವನ್ನ ಸ್ಪಷ್ಟವಾಗಿ ಸರ್ಕಾರ ಕೊಟ್ಟೇ ಇರಲಿಲ್ಲ. ಆದ್ರೆ ಫೆಬ್ರವರಿ ನಾಲ್ಕನೇ ತಾರೀಕು ಮಾತ್ರ ರಾಜ್ಯ ಸರ್ಕಾರ ಒಂದು ಏಕಾಏಕಿ ಆದೇಶವನ್ನ ಹೊರಡಿಸುತ್ತೆ. ಶಿಕ್ಷಣ ಕಾಯ್ದೆ ಅಡಿಯಲ್ಲಿ ಸಮವಸ್ತ್ರ ಸಂಹಿತೆ ಈ ನೀತಿಯನ್ನ ಜಾರಿಗೆ ತಂದ್ಬಿಟ್ಟಿದೆ. ಆದೇಶದಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಈಗ Ravivarma Kumar ಅವರು ಓದ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರದ ಆದೇಶದ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಈ ಹಿಂದೆ ವಸ್ತ್ರ ಸಂಹಿತೆ ಅಂದ್ರೆ ಯೂನಿಫಾರ್ಮ್ ಬಗ್ಗೆ ನಿರ್ದೇಶನವನ್ನೇ ಸರ್ಕಾರ ಕೊಟ್ಟಿರ್ಲಿಲ್ಲ ಪರ್ಟಿಕ್ಯುಲರ್ ಆಗಿ. ಆದ್ರೆ ನಾಲ್ಕನೇ ತಾರೀಕು ಫೆಬ್ರವರಿ ಮಾತ್ರ ಸರ್ಕಾರದ ಆದೇಶದಲ್ಲಿ ಯೂನಿಫಾರ್ಮ್ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಅವ್ರು ಹೇಳಿದ್ದಾರೆ, hijab ಅನ್ನ ಧರಿಸಿಕೊಂಡು ಬರುವಂತಿಲ್ಲ. ಆದ್ರೆ ಈ ಹಿಂದೆ ಸರ್ಕಾರದ ಆದೇಶದಲ್ಲಿ ಸ್ಪಷ್ಟವಾಗಿದೆ, ಎಲ್ಲೂ ಕೂಡ ಈ ಹಿಂದಿನ ಸರ್ಕಾರದ ಆದೇಶದ ಪ್ರಕಾರ ಎಲ್ಲೂ ಕೂಡ hijab ಧರಿಸೋದನ್ನ ಬ್ಯಾನ್ ಕೂಡ ಮಾಡಿರ್ಲಿಲ್ಲ. ಆದ್ರೆ ಏಕಾಏಕಿ hijab ಹಾಕೊಂಡು ಬರಂಗಿಲ್ಲ ಅಂತ ನಾಲ್ಕನೇ ತಾರೀಕು ಫೆಬ್ರವರಿ ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ಕಾರ ಆದೇಶವನ್ನ ಹೊರಡಿಸ್ತು. ಆ ಆದೇಶದಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ Ravivarma Kumar ಅವರು ಓದ್ತಾ ಇದ್ದಾರೆ, ನ್ಯಾಯಪೀಠದ ಗಮನಕ್ಕೆ ತರ್ತಾ ಇದ್ದಾರೆ.